ಅವಳು ಅಲ್ದಿರೋ ವಿಷಯಕ್ಕೆ ಅಥವಾ ಟೈಮ್ ಸಿಕ್ಕಂಗೆ ಕಿರ್ಚಾಡೋದು. ಧ್ರೂ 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 ಹೋಗಿದ್ದ ದಿನ ಅವಳ ಆಟ ಮುಗೀತು ಅರ್ಧ. ತೂ ಇದು ಅನ್ನೋದನ್ನ ಫಸ್ಟ್ ಕಟ್ ಮಾಡಿದ್ದೀನಿ. ಸುದೀಪ್ ಸರ್ ಮುಂದೆನೆ ಅವಳು ಅದು ಇದು ಅಂದ್ರೆ ನಾನು ಕೈ ಎತ್ತಿ ಮಾತಾಡ್ತೀನಿ. ಅರ್ಧ ಗಂಟೆ ಅಲ್ಲ ಸರ್, 1 ಅವರ್ ಕೂಡ ಕನ್ನಡ ಸುಮ್ಮನೆ ಸುಮ್ಮನೆ ಅದೊಂದು ಏನಾರು ಅದು ಇದು ರಾಗ ಹೇಳಿದ್ರೆ ಸರ್ ನನಗೆ ಬೈದ್ರು ಪರವಾಗಿಲ್ಲ ರಿಷಾ ನೀನ್ ತಪ್ಪು ಅಂತ ನಾನು ಕೈ ಎತ್ಬಿಟ್ಟು ಮಾತಾಡೇ ಮಾತಾಡ್ತೀನಿ.
ನಾನು ಇವಾಗ ಪಾಯಿಂಟ್ ಹೇಳ್ದೆ ಗೊತ್ತಾ? ಲೈಕ್ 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 ಬಿಟ್ಬಿಟ್ಟು ಲೈಕ್ ಇಲ್ವೇ ಇಲ್ಲ, ಲೈಕ್.
BiggBossKannadaSeason12 ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿ ಸಾಗ್ತಾ ಇದೆ. ಯಾರು ಯಾವಾಗ ಯಾರ ಪರವಾಗಿ ನಿಲ್ತಾರೆ, ಯಾರು ಯಾವಾಗ ಯಾರ ವಿರುದ್ಧವಾಗಿ ನಿಲ್ತಾರೆ ಅಂತ ಹೇಳೋದಕ್ಕೆ ಆಗಲ್ಲ. ಸ್ನೇಹಿತರು ಅಂದ್ರೆ ನಾವೇ, ನಮ್ ತರನೇ ಸ್ನೇಹಿತರು ಇರಬೇಕು, ಸ್ನೇಹಕ್ಕೆ ಹೊಸ ಭಾಷ್ಯ ಬರೆದವರು ನಾವು ಅನ್ನೋ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಜೋಡಿಯಾಗಿದ್ದವರು ಅಶ್ವಿನಿ ಗೌಡ ಹಾಗೆ ಆಂಕರ್ ಜಾಹ್ನವಿ ಅವರು. ಇನ್ನು ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಅವರು Rakshitha Shetty ಅವರನ್ನ ಟಾರ್ಗೆಟ್ ಮಾಡಿ ಇದೀಗ ವೀಕ್ಷಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಆರಂಭದಲ್ಲಿ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಅವರನ್ನ ಇಷ್ಟಪಡ್ತಾ ಇದ್ದಂಥ ಮಂದಿ ಕೂಡ ಇದೀಗ ಹೇಟ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಅದಕ್ಕೆ ಪ್ರಮುಖ ಕಾರಣ ರಕ್ಷಿತಾ ಜೊತೆ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಅವರು ನಡ್ಕೊಂಡಂತಹ ರೀತಿ. ಅವತ್ತು ರಕ್ಷಿತಾಗೆ ಅವಮಾನ ಮಾಡಿದಂಥ ಅಶ್ವಿನಿ ಗೌಡ ಹಾಗೇನೆ ಜಾಹ್ನವಿ ಅವರಿಗೆ ಕಿಚ್ಚ ಸುದೀಪ್ ಅವರು ಸರಿಯಾಗಿಯೇ ಕ್ಲಾಸನ್ನ ತೆಗೆದುಕೊಂಡಿದ್ರು. ಇದೆಲ್ಲ ಬೆಳವಣಿಗೆಗಳಾದ ಬಳಿಕ ಜಾಹ್ನವಿ ಅವರು ಹಾಗೇನೆ ಅಶ್ವಿನಿ ಅವರು ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ವಿಚಾರದಲ್ಲಿ ಸೈಲೆಂಟ್ ಆದಂತೆ ಕಾಣಿಸ್ತಾ ಇತ್ತು. ಅಶ್ವಿನಿ ಗೌಡ ಕ್ಷಮೆ ಕೂಡ ಯಾಚಿಸಿದ್ರು. ಆದ್ರೆ ಅಶ್ವಿನಿ ಗೌಡ ಅವರ ಮನಸ್ಸಿನಲ್ಲಿ ರಕ್ಷಿತಾ ವಿರುದ್ಧ ಆ ಕೋಪ ಇನ್ನೂ ಕೂಡ ಹಾಗೆ ಇದೆ ಅನ್ನೋದು ಇದೀಗ ರಿವೀಲ್ ಆಗಿದೆ. ರಕ್ಷಿತಾಲಿಂದಾಗಿ ನನಗೆ ಕಿಚ್ಚ ಸುದೀಪ್ ಅವರಿಂದ ಬೈಗುಳಗಳು ಸಿಕ್ತು, ನನಗೊಂದಷ್ಟು ಅವಮಾನ ಆಯ್ತು, ಜೊತೆಗೆ ಹೊರಗಡೆ ನನ್ನ ಬಗ್ಗೆ ಒಂದಷ್ಟು ಅಭಿಪ್ರಾಯಗಳು ಚೇಂಜ್ ಆಯಿತು ಅನ್ನೋ ಕೋಪ ಇಂದಿಗೂ ಕೂಡ ಅಶ್ವಿನಿ ಗೌಡ ಅವರ ಮನಸ್ಸಿನಲ್ಲಿ ಹಾಗೆ ಉಳಿದಿದೆ. ಹಾಗಾಗಿ ರಕ್ಷಿತಾ ಅವರಿಗೆ ತಿರುಗೇಟನ್ನ ಕೊಡಬೇಕು ಅಂತ ಕಾಯ್ತಲೇ ಇದ್ದಾರೆ. ಇನ್ನು ಅಶ್ವಿನಿ ಗೌಡ ಅವರಿಗೆ ಸಾಥನ್ನ ಕೊಡ್ತಾ ಇದ್ದಾರೆ ರಿಷಾ ಗೌಡ. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಂತಹ ಸಂದರ್ಭದಲ್ಲಿ ರಿಷಾ ಗೌಡ ಅಶ್ವಿನಿ ಅವರ ವಿರುದ್ಧವಾಗಿ ಮಾತನಾಡ್ತಾ ಅವರನ್ನ ಟಾರ್ಗೆಟ್ ಮಾಡ್ತಾ ಎಂಟ್ರಿಯನ್ನ ಕೊಟ್ಟಿದ್ರು. ಆದ್ರೆ ಯಾವಾಗ ತನ್ನ ವಿರುದ್ಧ ಟಾಸ್ಕ್ ನಲ್ಲಿ ರಕ್ಷಿತಾ ಅವರು ವಿನ್ ಆದ್ರು, ರಿಷಾ ಅವರಿಗೆ ಕೋಪವನ್ನ ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಹೇಗಾದ್ರೂ ಮಾಡಿ ರಕ್ಷಿತಾ ಅವರನ್ನ ಡೌನ್ ಮಾಡಬೇಕು ಅಂತ ಕಾಯ್ತಾ ಇದ್ದಾರೆ. ರಕ್ಷಿತಾ ತನಗಿಂತ ವಯಸ್ಸಿನಲ್ಲಿ ಚಿಕ್ಕವಳಾಗಿ ಬಿಗ್ ಬಾಸ್ ಮನೆಯಲ್ಲಿ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಜೊತೆಗೆ ಆಕೆಗೆ ಒಳ್ಳೆಯ ಸಪೋರ್ಟ್ ಇದೆ, ಎಲ್ಲರೂ ಕೂಡ ಆಕೆಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ ರಿಷಾ ಗೌಡ ಅವರಿಗೆ ರಕ್ಷಿತಾ ಮೇಲೆ ಕೋಪ ಇದೆ. ಇನ್ನು ವಾದ ವಿವಾದದ ಟಾಸ್ಕ್ ಆದ ಬಳಿಕ ರಿಷಾ ಗೌಡ ರಕ್ಷಿತಾ ಮೇಲೆ ಸಾಲು ಸಾಲು ಆರೋಪಗಳನ್ನ ಮಾಡ್ತಾರೆ. ರಕ್ಷಿತಾ ಅವರಿಗೆ ಕನ್ನಡ ಚೆನ್ನಾಗ್ ಬರುತ್ತೆ, ಕಿಚ್ಚ ಸುದೀಪ್ ಅವರ ಮುಂದೆ ಮಾತ್ರ ಅದು ಇದು ಅಂತ ಡ್ರಾಮಾ ಮಾಡ್ತಾರೆ. ಉಳಿದಂತಹ ಸಂದರ್ಭದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಬೇರೆ ಸ್ಪರ್ಧಿಗಳ ಜೊತೆ ಅವರು ಮಾತನಾಡುವಾಗ ಫ್ಲೋದಲ್ಲಿ ಚೆನ್ನಾಗೇ ಕನ್ನಡವನ್ನ ಮಾತಾಡ್ತಾರೆ. ಇಲ್ಲಿ ಕಿಚ್ಚ ಸುದೀಪ್ ಅವರ ಮುಂದೆ ಡ್ರಾಮಾ ಮಾಡ್ತಾರೆ. ಈ ಬಗ್ಗೆ ಕಿಚ್ಚ ಸುದೀಪ್ ಅವರ ಮುಂದೆಯೇ ನಾನು ಪ್ರಶ್ನೆ ಮಾಡ್ತೀನಿ ಅಂತ ಸವಾಲನ್ನ ಕೂಡ ರಿಷಾ ಗೌಡ ಹಾಕ್ತಾರೆ. ಇನ್ನು ಗಾರ್ಡನ್ ಏರಿಯಾದಲ್ಲಿ ರಘು ಹಾಗೇನೆ ಸೂರಜ್, ರಿಷಾ ಗೌಡ, ರಾಶಿಕಾ, ಅಶ್ವಿನಿ ಗೌಡ ಕೂತು ಮಾತನಾಡುವಂತಹ ಸಂದರ್ಭದಲ್ಲಿ ರಿಷಾ ಗೌಡ ರಕ್ಷಿತಾ ವಿಚಾರವನ್ನ ತೆಗೆದುಕೊಂಡು ಅವರ ಬಳಿ ಒಂದಷ್ಟು ಆರೋಪವನ್ನ ಮಾಡ್ತಾರೆ. ಎಲ್ಲರೂ ಕೂಡ ರಕ್ಷಿತಾ ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಅಂತ ಹೇಳ್ತಿದ್ದಾರೆ, ಆದ್ರೆ ಆಕೆ ಚಿಕ್ಕ ಹುಡುಗಿ ಅಲ್ಲ, ಆಕೆಗೂ 24-25 ವರ್ಷ ವಯಸ್ಸಾಗಿದೆ, ನನಗಿಂತ 3-4 ವರ್ಷ ಅಷ್ಟೇ ಆಕೆ ಚಿಕ್ಕ, ಹಾಗಾಗಿ ನಾನು ಆಕೆಯನ್ನ ಚಿಕ್ಕ ಹುಡುಗಿ ಅಂತ ಕರೆಯೋದಿಲ್ಲ ಅಂತ. ಆಗ ಅಶ್ವಿನಿ ಗೌಡ ಕೂಡ ಹೇಳ್ತಾರೆ, ಆರಂಭದಲ್ಲಿ ನಾನು ಕೂಡ ಆಕೆಯನ್ನ ಪುಟ್ಟಿ ಚಿನ್ನ ಅಂತ ಕರೀತಾ ಇದ್ದೆ, ಇನ್ನಿನ ಮೇಲೆ ಆ ರೀತಿ ಆಕೆಯನ್ನ ಕರೆಯಲ್ಲ, ಆಕೆಗೂ ಕೂಡ ಏಜ್ ಆಗಿದೆ, ತುಂಬಾ ಪುಟ್ಟ ಹುಡುಗಿ ಅಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಆಕೆ ಪುಟ್ಟ ಹುಡುಗಿ ಇರ್ಬೋದು, ಆದ್ರೆ ಹೊರಗಡೆ ನೋಡಿದ್ರೆ ಆಕೆ ಪುಟ್ಟ ಹುಡುಗಿ ಅಲ್ಲ ಅಂತ ಅಶ್ವಿನಿ ಗೌಡ ಹೇಳ್ತಾರೆ. ಹಾಗೇನೆ ರಿಷಾ ಒಂದಷ್ಟು ಆರೋಪವನ್ನ ಮಾಡ್ತಾರೆ. ರಕ್ಷಿತಾ ಸುಖ ಸುಮ್ಮನೆ ಕೆಲವು ಕಡೆ ಮಾತಾಡ್ತಾರೆ, ತಾನೇ ಹುಷಾರು ಅನ್ನೋ ರೀತಿ ಆಕೆ ಬಿಂಬಿಸುವಂತ ಪ್ರಯತ್ನ ಮಾಡ್ತಾರೆ. ಟಾಸ್ಕ್ ಅಂತ ಬಂದಾಗ ತಾನ್ ಮುಂದೆ ಹೋಗೋದಿಲ್ಲ, ಬೇರೆಯವರು ಹೋದ ಮೇಲೆ ತಾನ್ ಯಾವ ರೀತಿ ಆಡ್ಬೋದು ಅಂತ ಪ್ಲಾನ್ ಮಾಡ್ಕೊಂಡು ಹೋಗ್ತಾರೆ. ಆಕೆಗೆ ಆಕೆಯದೇ ಬುದ್ಧಿ ಇಲ್ಲ ಅಂತ ಒಂದಷ್ಟು ಆರೋಪವನ್ನ ಮಾಡ್ತಾರೆ. ಹಾಗೆ ಅಶ್ವಿನಿ ಗೌಡ ಕೂಡ ಹೇಳ್ತಾರೆ, ಆಕೆ ಈಗ ನನಗೆ ಟಾಂಟನ್ನ ಕೊಡ್ತಾಳೆ ಅಂತ. ರಿಷಾ ಹೇಳ್ತಾರೆ, ಜಾಹ್ನವಿ ಅವರ ಜೊತೆ ನಿಂತ್ಕೊಂಡು ನಿಮಗೆ ಆಕೆ ಟಾಂಟನ್ನ ಕೊಡ್ತಾಳೆ, ನಿಮ್ಮೆಲ್ಲರನ್ನ ಮನೆಗೆ ಕಳಿಸಿ ನಾನು ಹೋಗ್ತೀನಿ ಅನ್ನೋ ರೀತಿ ಆಕೆ ಮಾತನಾಡಿದ್ದಾಳೆ ಅಂತ ರಿಷಾ ಅಶ್ವಿನಿ ಗೌಡ ಮುಂದೆ ಹೇಳ್ತಾರೆ. ಆಗ ಅಶ್ವಿನಿ ಗೌಡ, ಅವತ್ತು ಆಕೆ ಪ್ಲೇ ಮಾಡಿದಂಥ ಕಾರ್ಡೇನೋ ವರ್ಕೌಟ್ ಆಯ್ತು, ಆದ್ರೆ ಇನ್ಮೇಲೆ ಹಾಗೆ ಆಗಲ್ಲ, ಅದನ್ನೇ ಆಕೆ ಪ್ಲಸ್ ಪಾಯಿಂಟ್ ಮಾಡ್ಕೊಂಡು ನಮ್ಮನ್ನ ಟಾರ್ಗೆಟ್ ಮಾಡ್ತಿದ್ದಾಳೆ ಅಂತ ಅಶ್ವಿನಿ ಹೇಳ್ತಾರೆ. ಅಂದ್ರೆ ಅವತ್ತು ಕಿಚ್ಚ ಸುದೀಪ್ ಅವರು ಆಕೆಗೆ ಸಪೋರ್ಟ್ ಮಾಡಿದ್ದೆ ತನಗೆ ಪ್ಲಸ್ ಪಾಯಿಂಟ್ ಅಂತ ರಕ್ಷಿತಾ ಅನ್ಕೊಂಡಿದ್ದಾಳೆ, ಹಾಗಾಗಿ ಆಕೆ ಇವತ್ತಿಗೂ ಕೂಡ ನಮ್ಮನ್ನ ಟಾರ್ಗೆಟ್ ಮಾಡ್ತಾಳೆ, ನಾನು ಹೇಗಾದ್ರೂ ಬಚಾವಾಗ್ತೀನಿ ಅನ್ನೋ ರೀತಿ ಮಾತನಾಡಿದ್ದಾರೆ. ಜೊತೆಗೆ ಆಕೆಯನ್ನ ಮುಂದೆ ಈ ರೀತಿ ಆಟ ಆಡೋದಕ್ಕೆ ಬಿಡಬಾರ್ದು, ಆಕೆಗೆ ಸರಿಯಾದಂತಹ ತಿರುಗೇಟನ್ನ ಕೊಡಬೇಕು ಅಂತ ರಿಷಾ ಹೇಳಿದಾಗ ಅದಕ್ಕೆ ಅಶ್ವಿನಿ ಗೌಡ ಕೂಡ ಸಮ್ಮತಿಯನ್ನ ಕೊಡ್ತಾರೆ. ಆ ಮೂಲಕ ಒಂದಂತೂ ಕ್ಲಿಯರ್ ಆಗಿದೆ, ಅವತ್ತು ತನ್ನಿಗೆ ಸಿಕ್ಕಿದಂತಹ ಬೈಗುಳಕ್ಕೆ, ತನಗಾದಂತಹ ಅವಮಾನಕ್ಕೆ ವಾಪಸ್ ರಿಷಾ ಹಾಗೇನೆ ಅಶ್ವಿನಿ ಗೌಡ ಜೊತೆಯಾಗಿಯೇ ರಕ್ಷಿತಾ ಅವರಿಗೆ ತಿರುಗೇಟನ್ನ ಕೊಡೋದಕ್ಕೆ ಕಾಯ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ರಕ್ಷಿತಾ ಅವರನ್ನ ಹೇಗಾದ್ರೂ ಮಾಡಿ ಲಾಕ್ ಮಾಡಲೇಬೇಕು ಅಂತ ಇಬ್ಬರು ಒಂದಷ್ಟು ಮಾಸ್ಟರ್ ಪ್ಲಾನ್ಗಳನ್ನ ಮಾಡ್ಕೊಳ್ತಿದ್ದಾರೆ ಅನ್ನೋದಂತೂ ನಿಜ. ಈ ಮೂಲಕ ಒಂದಂತೂ ಕ್ಲಿಯರ್ ಆಗಿದೆ, ಅವತ್ತು ಅಶ್ವಿನಿ ಗೌಡ ಕ್ಷಮೆ ಕೇಳಿದ್ದು ಕೇವಲ ಕಾಟಾಚಾರಕ್ಕೆ, ಆ ಕ್ಷಣಕ್ಕೆ ತಾನು ಎಸ್ಕೇಪ್ ಆಗೋದಕ್ಕೆ ತನ್ನ ಮೇಲೆ ಬಂದಂಥ ಒಂದಷ್ಟು ಆರೋಪಗಳೇನಿದೆ ಅದಕ್ಕೊಂದು ಸ್ವಲ್ಪ ಬೆಣ್ಣೆ ಸವರುವ ಕೆಲಸ ಮಾಡೋದಕ್ಕಷ್ಟೇ ಆಕೆ ಕ್ಷಮೆಯನ್ನ ಕೇಳಿದ್ದಾರೆ ಹೊರತಾಗಿ ರಕ್ಷಿತಾ ಮೇಲೆ ಇನ್ನೂ ಕೂಡ ಆಕೆಯ ಭಾವನೆಗಳೇನಿದೆ, ಆಕೆಯ ಅಭಿಪ್ರಾಯಗಳೇನಿದೆ ಅದು ಬದಲಾಗಿಲ್ಲ. ರಕ್ಷಿತಾ ಅವರನ್ನ ಈ ಕ್ಷಣಕ್ಕೂ ಕೂಡ ಅಶ್ವಿನಿ ಅವರು ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋದಂತೂ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ.
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, BM road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.